ಲಿಡ್, ಇದು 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 ಲಿಡ್ ಏನಮ್ಮ ಇದು ಬಾಕ್ಸ್?
ಎದ್ದು ನಿಂತ್ಕೊಪುಟ್ಟ ಹೇಳ್ತೀನಿ.
ಇದೇನು ಲಿಡ್ ಸರ್ ಅಮ್ಮ ಇದೆಯಲ್ಲ ಅಮ್ಮ, ಇದೇನು ಲಿಡ್?
ಚೆಸ್ ಚೆಸ್ ಬಾಕ್ಸ್ ಅಮ್ಮ, ಚೆಸ್ ಬಾಕ್ಸ್ ಅದು.
ಲಿಡ್ ಲಿಡ್ ಅಮ್ಮ, ಇಲ್ಲೆಲ್ಲ lid Lid ಇಲ್ಲಿ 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 ಅದೇನು?
Where is lid? That is not lid. I think that is to keep the pieces of the chesses.
ಅಯ್ಯೋ, C D big kid big kid.
Yeah, he's becoming a big kid, no? Once you become big kid, then I will give you also, okay?
This is for big kids, right, Mommy? Then why you give it to Niket?
ಎದ್ದು ನಿಂತ್ಕೊಮ್ಮ ಒಂದು ಸ್ವಲ್ಪ ಡ್ರೆಸ್ ನೋಡೋಣ.
Niket is a four years old and I am a four.
He is five years old. He turned five years old now.
But still, in fairness, he looks like way elder than me.
Hi guys, ನಮಸ್ಕಾರ, welcome to our channel. ಹೇಗಿದ್ದೀರಾ? ಇದು ಸೆಕೆಂಡ್ ನವೆಂಬರ್ ಸೆಕೆಂಡ್ದು ವ್ಲಾಗು. ನಾನು ಪ್ರೀವಿಯಸ್ ವ್ಲಾಗಲ್ಲಿ ಹೇಳಿದ್ದೆ, ನೀವು ಅದನ್ನು ನೋಡಿದರೆ ನಮ್ಮ ವಿಕ್ಟನ್ ಫ್ರೆಂಡ್ದು ಬರ್ಡೇ ಇತ್ತು, ಶಾಪಿಂಗ್ ಮಾಡಿ ಅವ್ರ ಗಿಫ್ಟ್ಸ್ ಎಲ್ಲ ತೊಗೊಂಡು ಬಂದಿದ್ದೆ ಅಂತ. So one of the gifts was the chess box ಅಲ್ವಾ? ಅದನ್ನು ವಿಕ್ಟ್ ನೋಡ್ದ, ನೋಡಿಬಿಟ್ಟು ಅವನಿಗೊಂಥರ ಕಸಿವಿಸಿ ಆಗ್ತಿದೆ, ಅಂದರೆ ನನಗೆ ಯಾಕೆ ತಂದಿಲ್ಲ ಅನ್ನೋ ಥರ ಮಾತಾಡ್ತಾ ಇದ್ದಾನೆ ಅವನು. ಸೊ ಈಗ ನಾವು ಹೊರಡ್ತಾ ಇದ್ದೀವಿ ಬರ್ಡೇ ಪಾರ್ಟಿಗೆ.
Why? Why? Have you?
Uh, this one?
Yeah.
Yeah, here you go.
Thank you.
Room is number one.
One, okay.
Sure, what was going on?
Aditi చేతికి ఇవ్వాలి. Sorry, sorry. Wish ಮಾಡಿದ್ಯಾ? ವಿಶ್ ಮಾಡಿಲ್ಲ ನಾನು.
Niket is just overwhelmed with all the gifts.
I know.
<laughs> Hey, I'm good.
Oh, happy birthday, Niket.
We went back, so we are just taking settle them down.
ಕೊಡು ಕೊಡು. ಅಯ್ಯೋ, he's saying already.
He's saying I have already one cover.
It's okay, that's from uh, Avyukt.
ಈ ಬರ್ಡೇ ಪಾರ್ಟಿ ಬಂದುಬಿಟ್ಟು ಒಂದು ಮಾಲಲ್ಲಿ ಚಿಪ್ಮಂಕ್ಸ್ ಅನ್ನೋ ಅಂತ ಒಂದು ಪ್ಲೇ ಗ್ರೂಪ್ ಇತ್ತು, ಅಲ್ಲಿ ಬುಕ್ ಮಾಡಿದ್ರು ಇವರು. ಮನೇಲೆಲ್ಲ ಇದು ಪಾರ್ಟಿ ನಡ್ತಿರೋದು. ಸೊ ಇಲ್ಲಿ ಮಕ್ಕಳಿಗೆ ಆಟ ಆಡಲಿಕ್ಕೆ ತುಂಬ ಆಪ್ಷನ್ಸ್ ಇದೆ. ಸೊ ಇಡೀ ದಿನ ಮಕ್ಕಳು ಆಡ್ತಾ ಕೂತ್ಕೊಳ್ಬೋದು ಇಲ್ಲಿ. It's actually a good option. So ನಾವು ಇಲ್ಲೇ ಇದ್ದರೆ ಇದನ್ನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ ಅವ್ಯಕ್ತನ ಬರ್ಡೇಗೆ, which is very close. So as soon as ಬಂದ ತಕ್ಷಣ ಅವ್ರು ಆಟ ಆಡ್ಲಿಕ್ಕೆ ಶುರು ಮಾಡಿಬಿಟ್ರು. ಇನ್ನು ಕೇಕ್ ಕಟ್ಟಿಂಗ್ ಸ್ಟಾರ್ಟ್ ಆಗಬೇಕು.
ನೀವು ಜಂಪ್ ಮಾಡ್ರಿ, ನೀವು ಜಂಪ್ ಮಾಡ್ರಿ. You also jump. He's calling. Avyukt.
Avi, Avi birthday ಅವ್ರದ್ದು, ಬರ್ಡೇ ನಿಕೇತಿದು.
ಸೊ ಆ ಬುಕ್ಕಿಂಗಲ್ಲಿ ಈ ಕಡೆ ಒಂದು ಸಪ್ರೇಟ್ ರೂಮು ಇರುತ್ತೆ ಕೇಕ್ ಕಟ್ಟಿಂಗ್ ಮಾಡಲಿಕ್ಕೆ, ಮತ್ತು ಮಕ್ಕಳೆಲ್ಲ ಕೂತ್ಕೊಂಡು, ಅಂದರೆ ಒಂದು ಸಾಕಷ್ಟು ಸ್ಪೇಸ್ ಇರುತ್ತೆ ಅಲ್ಲಿ ಕೂತ್ಕೊಂಡು ಅವ್ರಿಗೆ ಸ್ನ್ಯಾಕ್ಸ್ ತಿನ್ನೋಕ್ಕೆ.
Mommy, can you make? I need to eat. I got some late too.
He was waiting, he was asking me. I was like, okay, I'll check it.
Then I said, where? I don't know where is otherwise. Why you come very late?
Sorry, I got stuck.
He
You can stand here. You can stand here. Stand here.
He got stuck.
Sorry about that. No problem. That's okay. That's okay.
Happy birthday to you. Happy birthday to you. Happy birthday, dear Niket. Happy birthday to you.
So ಈ ಬುಕ್ಕಿಂಗಲ್ಲಿ ಆಲ್ರೆಡಿ ಯಾರೆಲ್ಲ ಗೆಸ್ಟ್ ಬರ್ತಿರ್ತಾರಲ್ವ, ಅವ್ರ ಹೆಸರುಗಳನ್ನು ಆ ಒಂದು ಏನು ಆ ರಿಸೆಪ್ಷನಿಸ್ಟ್ ಹತ್ರ ಕೊಟ್ಬಿಟ್ಟಿರ್ತಾರೆ. So that's how they call out our names. ನಾವು ಬಂದಾಗ ಅವ್ರು ಅವ್ಯಕ್ತ್ ಅಂತ ಏನು ಕರೆದ್ರಲ್ವ ಆ ಥರ. Food options veg rolls, crackers ಮತ್ತು cheese, fruits, spring rolls, fries ಮತ್ತು ಪಿಜ್ಜಾ ಇತ್ತು. ಆ್ಯಂಡ್ ಇವನ್ ಕಾಫಿ ಕೂಡ ನಾವು ಆರ್ಡ್ರ್ ಮಾಡ್ಬೋದಿತ್ತು. ಸೊ ನಾನೊಂದು ಮೊಕ್ಕ ಆರ್ಡ್ರ್ ಮಾಡಿದ್ದೆ. ಸೊ ಸ್ಯಾಟರ್ಡೆ ಅಂತೂ ತುಂಬ ಚೆನ್ನಾಗಿ ಹೋಗ್ತಾ ಇತ್ತು. Birthday party, ಚೆನ್ನಾಗಿರೋ ಫುಡ್ಡು ಮತ್ತು ಅವ್ಯಕ್ತನಿಗೂ ಆಟ ಆಡ್ಲಿಕ್ಕೆ ಫ್ರೆಂಡ್ಸು, ಆಟ ಆಡ್ಲಿಕ್ಕೆ ಆಪ್ಷನ್ಸ್ ತುಂಬಾ ಇತ್ತು. ಸೊ I decided ಸಂಜೆವರೆಗೂ ಇಲ್ಲೇ ಇರೋಣ, ಏನಿವೆ ಅವ್ನಿಗೆ ಇಷ್ಟ ಅಂಥೇಳಿ. ಬಟ್ ಒಂದು ಫ್ರೆಂಡ್ ಹೇಳಿದರು ಅಲ್ಲೇ ಅವತ್ತು ಸಂಜೆನೇ ಒಂದು ದೀಪಾವಳಿ ಇವೆಂಟ್ ನಡೀತಾ ಇದೆ, ಸೊ ಅಲ್ಲಿಗೆ ಹೋಗೋಣ ಅಂಥೇಳಿ. Then I was like okay why not ಅಂಥೇಳಿ. ಬಟ್ ಅವ್ಯಕ್ತಿನ ಕನ್ವಿನ್ಸ್ ಮಾಡೋದೊಂದು ಸ್ವಲ್ಪ ಚಾಲೆಂಜಿಂಗ್ ಅಂತ ಅನಿಸ್ತಿತ್ತು. ಬಟ್ ಅವ್ನಿಗೆ ಈವೆಂಟ್ ಅಂತ ಹೇಳಿದ ತಕ್ಷಣ ಅವ್ನು ಬಂದ ಥ್ಯಾಂಕ್ಫುಲಿ. ಸೊ ಈಗ ಫೈನಲ್ ಅವ್ನ ಫ್ರೆಂಡ್ಗೆ ಬಾಯ್ ಹೇಳಿ ಸೊ ಮಧ್ಯಾಹ್ನ ಮನೆಗೆ ಬಂದು ಸ್ವಲ್ಪ ರೆಸ್ಟ್ ಮಾಡಿ ಇವಾಗ ಸಂಜೆ ರೆಡಿಯಾಗಿ ನಾನು ಸೀರೆ ಹಾಕ್ಕೊಂಡಿದ್ದೀನಿ, ಅವನು ಕುರ್ತಾ ಹಾಕ್ಕೊಂಡಿದ್ದಾನೆ.
ಹೊರಟ್ವಿ ನಾವು.
ರೆಡಿ ಈಗ ಇವೆಂಟ್ಗೆ ಹೋಗ್ತಾ ಇದ್ದೀವಿ. ಆರೂವರೆ ಇದೆ ಇವೆಂಟು.
ಅಮ್ಮ, ಇಲ್ಲೇ ಫೋಟೋ ತಗೊಂಡು ಹೋದ್ರೆ ಲೈಟ್ ಲೇಟ್ ಆಗುತ್ತೆ.
ಸೀರೆ ಉಟ್ಕೊಳಕ್ ಬರಲ್ಲ, ಹೆಂಗೊಂದು ಮ್ಯಾನೇಜ್ ಮಾಡಿದ್ದೀನಿ. Let's go.
Yeah.
ಬಾ.
ಸೊ ಅಲ್ಲಿ ಪೂಜೆ ನಡೆಯೋ ಸ್ಥಳಕ್ಕೆ ಬಂದಿದ್ದೀವಿ. ಇನ್ನು ಯಾರೂ ಬಂದಿರಲಿಲ್ಲ, ಅವರು ಇವೆಂಟ್ ಆರ್ಗನೈಸರ್ಸ್ ಮಾತ್ರ ಇದ್ದರು ಇನ್ನು.
ಕೈ ಮುಗಿಯಮ್ಮ ದೇವರಿಗೆ. ಸ್ಮೈಲ್ ಮಾಡು ಕೋತಿ.
ನೋಡಿ ಯಾರೂ ಇಲ್ಲ ಅಂತೇಳಿ ಯಾವ ಥರ ಇದ್ದಾನೆ, ಬಟ್ ಅವ್ರ ಫ್ರೆಂಡ್ಸ್ ಬರ್ತಾರೆ, ಆ ಒಂದು ಎಕ್ಸ್ಪ್ರೆಷನ್ ಫುಲ್ ಚೇಂಜ್ ಆಗೋದು ನೋಡಿ.
After that, let's go to park.
He's looking so cute. Huh? He's looking so cute with that chutney thing.
Tanvi, no touching there. Come here. Why is my phone blurry, blurry? ಅವನು ತನ್ವಿಷನ್ ಕರ್ಕೊಳ್ಳಿ. ಅವ್ಯೋ ಅವ್ಯೋ.
ಇನ್ನು ಟೈಮ್ ಕಳೆದಂಗೆಲ್ಲ ಜನ ಬರ್ಲಿಕ್ಕೆ ಸ್ಟಾರ್ಟ್ ಮಾಡಿದರು. ಮತ್ತು ಇವರು ಅಮೃತ ಅಂತ ನಿಕೇತ್ ಬೆಳಗ್ಗೆ ಬರ್ಡೇನ ಅಟೆಂಡ್ ಮಾಡಿದ್ವಲ್ವ, ಅವರಮ್ಮ ಇವರು.
Very good. ആ, ഇവിടെ നിൽക്കാം. ಕೊಟ್ಟು ಕೊಟ್ಟು ಚಿನ್ನು ಕೊಟ್ಟು.
I can open this. I can open this. I can open this myself. I open it by my. I already open it by my myself. This is like it was this I can't, can't open it. So I can like
ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು. ಮಂಗಳಾರತಿ ಮಾಡಿದ್ರು, ಮಂಗಳಾರತಿ ತಗೊಳ್ಳೋದು, ಪ್ರಸಾದ ಕೊಡೋದು, ಒಂಥರ ಮನೆಯಲ್ಲೇ ಪೂಜೆ ಆಯಿತು ಏನೋ ಅನ್ನೋ ಥರ ಒಂದು ಭಾವನೆ ಬಂತು. ಹಾಗೆ ಮಕ್ಕಳಿಗೂ ಗೇಮ್ಸ್ ಅರೇಂಜ್ ಮಾಡಿದರು ಕೆಲವೊಂದು, ಬಟ್ ಇವರಂತೂ ಆಡಲಿಲ್ಲ. ಎಸ್ಪೆಷಲಿ ಅವ್ಯಕ್ತ ಅವ್ಯಕ್ತನ ಫ್ರೆಂಡ್ಸು ಅವ್ರು ಅವ್ರದ್ದೇ ಪ್ರಪಂಚದಲ್ಲಿ ಓಡಾಡ್ತಾ ಇದ್ರು ಆ ಕಡೆ ಈ ಕಡೆ.
Violence! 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 ನಾವು ಸೇಮ್ ಸೈಜ್. काट दो काट दो, आप हिले क्यों यहाँ से?
You can dance as well.
ಇನ್ನು ಕಪಲ್ಸ್ಗೂ ಈ ಥರ ಒಂದು ಪೇಪರ್ ಗೇಮ್ ಇಟ್ಟಿದ್ರು. ಇದು ಗೊತ್ತಿರತ್ತೆ ಅನ್ಸುತ್ತೆ, ಮೋಸ್ಟ್ ಆಫ್ the ಇವೆಂಟ್ಸಲ್ಲಿ ಗೇಮ್ ಇರುತ್ತೆ. ಅವ್ಯಕ್ತನ ಖುಷಿಗಂತೂ ಪಾರನೇ ಇಲ್ಲ ಅನ್ನೋ ಥರ ಆಗ್ಬಿಟ್ಟಿತ್ತು. ಲೊಕ್ಯಾಲಿಟಿ ಕ್ಲೋಸ್ ಬೈ ಇರೋದ್ರಿಂದ ಅವ್ನ ಫ್ರೆಂಡ್ಸ್ ಕೂಡ ಇವೆಂಟಿಗೆ ಬಂದಿದ್ದರು. So they all played very well there.
Lakshmi, send me photos.
वो है तो वही दो दूंगी। रागी रोटी।
ಇನ್ನು ಎಲ್ಲ ಪ್ರಸಾದ, ಡ್ಯಾನ್ಸು, ಇವೆಂಟ್ಸು, ಗೇಮ್ಸ್ ಎಲ್ಲ ಆದಮೇಲೆ ರಾತ್ರಿ ಊಟನೂ ಇತ್ತು. ನೂಡಲ್ಸು, ಫ್ರೈಡ್ ರೈಸು ಮತ್ತು ಗೋಬಿ ಮಂಚೂರಿ, ಸ್ವೀಟ್ ಎಲ್ಲ ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿತ್ತು. ಬಟ್ ಮಕ್ಕಳೆಲ್ಲ ಖುಷೀಲಿ ಆಟನೇ ಆಡ್ತಾಯಿದ್ರು ಹೊರತು ಏನು ಊಟ ಮಾಡಲಿಲ್ಲ. ಸೊ ನಾನಂತೂ ಚೆನ್ನಾಗಿ ಊಟ ಮಾಡಿಕೊಂಡು ಈಗ ಬಂದ್ವಿ. ಇದು ನವೆಂಬರ್ ಫೋರ್ತ್ ದಿನ ವ್ಲಾಗ್ ಇದು. ಇಲ್ಲೇನು ವಿಡಿಯೋ ನೋಡ್ತಾ ಇದ್ದೀರಾ, ಎಸ್, ಸೇಮ್ ಸ್ಯಾರಿ ಹಾಕ್ಕೊಂಡಿದ್ದೀನಿ. ನನ್ನ ಹತ್ರ ಇರೋದೇ ಅದು ಒಂದು ಸೀರೆ. ಸೊ ಈವೆಂಟ್ ಏನಪ್ಪ ಅಂತ ಹೇಳಿದ್ರೆ, ಅವಿಕ್ತನ ಸ್ಕೂಲಲ್ಲಿ ದಿವಾಳಿ ಸೆಲೆಬ್ರೇಷನ್ ನಡೀತಾ ಇತ್ತು. ಆಮೇಲೆ ಇದು ಲಂಚ್ ಬಾಕ್ಸ್ ಇದು ಅವತ್ತೊಂದು ಅವಿಕ್ತನ್ಗೆ. ಇನ್ನು ಸ್ಕೂಲಲ್ಲಿ ಹೇಗೆ ನಡೆಯುತ್ತೆ ಅಂತ ಕೂಡ ಒಂದು ಕೆಲವೊಂದು ಕ್ಲಿಪ್ಪಿಂಗ್ಸ್ನ ನೋಡೋಣ ಬನ್ನಿ. ಇಲ್ಲಿ ನಮ್ಮ ನಮ್ಮ ಭಾಷೆಯಲ್ಲಿ ಶುಭ ದೀಪಾವಳಿ ಅಂತ ಬರಿಬೇಕಾಗಿತ್ತು. ನಾನು ಚೆನ್ನಾಗೇ ಬರ್ತಿದ್ದೆ, ಬಟ್ ಅದು ಕಲರ್ ಫಿಲ್ಲಿಂಗಲ್ಲಿ ಎಡ್ವರ್ಟ್ ಆಗೋಗ್ಬಿಡ್ತು. ಸೊ ಇವತ್ತು ಅಷ್ಟೇ, ಇಲ್ಲೇ ಇಂಡಿಯಾದಲ್ಲೇ ಇದ್ದೀನೇನೋ ಅನ್ನೋ ಥರ ಒಂದು ಅನ್ನಿಸ್ತು ನನಗೆ. ಮನ್ ಮೆಹಂದಿ ಹಾಕೋದು, ರಂಗೋಲಿ ಹಾಕೋದು, ಸೆಲೆಬ್ರೇಷನ್ನು, ಡೆಕೋರೇಷನ್ನು, ಆ ಥರ ಎಲ್ಲ ಬೇರೆ ಬೇರೆ ಇವೆಂಟ್ಸ್ ಇತ್ತು. ತುಂಬಾ ಖುಷಿ ಆಯಿತು ಇವತ್ತು ಕೂಡ ಅಷ್ಟೇ.
Goo Gaga, are you making Goo Goo Gaga?
ಅದು ನಮ್ಮ ಮಗನ ಸ್ಕೂಲ್ ಆಗಿರೋದ್ರಿಂದ ಇನ್ನೂ ಖುಷಿ ಡಬಲ್ ಆಗಿತ್ತು.
Are you making a monkey?
Avi,
Hey.
this year Diwali was good for me. I mean, like I attended so many events and this one is also happening so nicely here.
മാമു ആ ഉടുപ്പ് പാന്റ് വലിച്ചിട്ടാ. ഇനി വന്ന്, ഇനി വന്ന് മാമു, ഇനി വന്ന് മാമു, ഇനി വന്ന്, ഇനി വാ.
You don't
ನಾನು ಚಿಕ್ಕವಳಿದ್ದಾಗಿಂದ ಈ ಥರ ಎಲ್ಲ ಈವೆಂಟ್ಸ್ ಏನಾದರೂ ಆದರೆ, ಕಾಂಪಿಟೇಷನ್ಸ್ ಇದ್ದರೆ ಅದ್ರಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ತುಂಬ ಆಸೆ ಇತ್ತು. ಬಟ್ ಅದೇನೋ ಕೆಲವೊಂದು ಇನ್ಸೆಕ್ಯೂರಿಟಿಯಿಂದನೋ ಅಥವಾ ಏನೋ ಒಂದು ಕಾರಣಾಂತರಗಳಿಂದ ನಾನು ಅದರಲ್ಲೆಲ್ಲ ಪಾರ್ಟಿಸಿಪೇಟ್ ಮಾಡೋಕ್ಕೆ ಅಷ್ಟೊಂದು ಅವಕಾಶ ಸಿಗಲಿಲ್ಲ. ಸೊ ಹೆಚ್ಚಾನೆಚ್ಚು ಓದಿನ ಕಡೆನೇ ಗಮನ ಆಯಿತು ನನಗೆ ಬೆಳೀತಾ ಬೆಳೀತಾ throughout my academics. But anyway, ಇಲ್ಲಿ ಒಂದು ಅವಕಾಶ ಸಿಕ್ತು ನನಗೆ ರಂಗೋಲಿ ಹಾಕಬೇಕು ಅಂತ ಹೇಳಿ. ಸೊ ರಂಗೋಲಿ ಹಾಕ್ತಾ ಇದ್ದೀನಿ. I am very happy. In fact nostalgic ಅನ್ನಿಸ್ತು ನನಗೆ, ಯಾಕಂದರೆ ಅದು ವೆರಿ ಇನ್ನೂ ನೆನಪಿದೆ ನನಗೆ. I think ನಾನು ಸೆಕೆಂಡ್ ಸ್ಟ್ಯಾಂಡರ್ಡ್ ಇದ್ದೆ ಅಂತ ಅನ್ಸುತ್ತೆ, ಆವಾಗ ಒಂದು ರಂಗೋಲಿ ಕಲ್ತಿದ್ದೆ ನಾನು. ಅದೇ ರಂಗೋಲಿ ಇವಾಗೂ ಹಾಕ್ತಾ ಇದ್ದೀನಿ. ಹೇಳ್ತಾರಲ್ವ, ಚಿಕ್ಕವಳಿದ್ದಾಗ ಚಿಕ್ಕವರಿದ್ದಾಗ ಫಸ್ಟ್ ಏನು ಒಂದು ಮೆಮರಿ ಇರುತ್ತಲ್ಲ, ಅದು ಅಸೋಸಿಯೇಟ್ ಆಗಿರುತ್ತೆ ಅನ್ನೋದು ಲೈಫ್ ಲಾಂಗ್ ಇರುತ್ತೆ ಅಂತೇಳಿ. So same thing is happen here. ನಿಮ್ಗೆ ತೋರಿಸ್ತೀನಿ ಆ ರಂಗೋಲಿ ಯಾವುದು ಅಂತೇಳಿ. ಇದು ವೆರಿ ಬೇಸಿಕ್. ಹಾಂ, ಇದೆ ನೋಡಿ ಆ ರಂಗೋಲಿ. ಇದು ಒಂದೇ ಅಲ್ಲ, ತುಂಬಾ ಬರುತ್ತೆ. ಬಟ್ ನನಗೆ ಇದು ಒಂಥರ ಫೇವ್ರೇಟ್ ರಂಗೋಲಿ ಥರ. ಸೊ ಇವರು ಇನ್ನೊಬ್ಬರು ನನಗೆ ಹೆಲ್ಪ್ ಮಾಡ್ತಾಯಿದ್ರು. ಆಮೇಲೆ ಇಲ್ಲಿ ಮಕ್ಕಳೆಲ್ಲ ಡಾನ್ಸ್ ಮಾಡೋದು, ಆಟ ಆಡೋದು ಇದೆಲ್ಲ ನಡೀತಾನೆ ಇತ್ತು. ಸೊ ಒಟ್ಟಾರೆ ಈ ವರ್ಷ ದೀಪಾವಳಿಗಳು ಒಂದಾದ್ಮೇಲೆ ಒಂದು ಈವೆಂಟ್ಸ್ ಚೆನ್ನಾಗಿ ನಡೀತಾನೆ ಇತ್ತು. ಖುಷಿ ಆಯಿತು ನನಗೆ. ಮಕ್ಕಳಿಂದನೇ ಈ ಓಟ್ಸು ಡೇಟ್ಸ್ ಎಲ್ಲ ಹಾಕ್ಬಿಟ್ಟು ಲಡ್ಡು ಮಾಡಿಸಿದ್ರು. ಅದನ್ನೇನು ಓಪನ್ ಮಾಡ್ತಿದ್ದೀವಿ ಈಗ. ತುಂಬ ಚೆನ್ನಾಗಿತ್ತು ಅದು ಕೂಡ. ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ನಿಮ್ಗೆ ಇಷ್ಟ ಆಯಿತು ಅಂತ ಅನ್ಕೋತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಆಮೇಲೆ ಈ ವಿಡಿಯೋ ಹೇಗೆ ಅನಿಸ್ತು ಅಂತ ಕಾಮೆಂಟ್ಸಲ್ಲಿ ತಿಳಿಸಿ. Thanks for watching. See you soon.